ಮೊನ್ನೆ IPLನ ನಮ್ಮ RCB ಅವರು ಗೆದ್ದಂಥ ಸಂದರ್ಭದೊಳಗ ಅದೇನು RCB ಇವತ್ತು ರಾಜ್ಯದ ಪ್ರತಿನಿಧಿಸ್ತಕ್ಕಂಥ ಸರ್ಕಾರದ ಯಾವುದೇ ಟೀಮ್ ಅಲ್ಲ, ಯಾರೋ ಒಬ್ಬ ವ್ಯಕ್ತಿ ಕಟ್ಟಿರ್ತಕ್ಕಂಥ ಒಂದು ಕಂಪನಿ ಆದಾಯಕ್ಕಾಗಿ ಕಟ್ಟಿರ್ತಕ್ಕಂಥ ಫ್ರಾಂಚೈಸಿ ಅದು RCB. ಹಿಂದೆ ಮಲ್ಯ ಹೆಂಡದ ದೊರೆ ಮಲ್ಯ ದೇಶ ಬಿಟ್ಟು ಹೋದ, ಪಲಾಯನ ಮಾಡಿದ, ಆತ ಕಟ್ಟಿದಂತ ಅದು ಯಾರು ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವತ್ತು ಅವರು ಎಲ್ಲೂ ಎಲ್ಲರನ್ನು ಕರ್ಕೊಂಡು ಆ ಫ್ರಾಂಚೈಸಿ ಅವರು ಬೇರೆ ಬೇರೆ ರಾಷ್ಟ್ರಗಳಿಂದ ಕ್ರಿಕೆಟ್ ಅಂತಂದ್ರೆ ಏನು ನಮ್ಮ ಕರ್ನಾಟಕದ ಕ್ರಿಕೆಟ್ಗರ ಹೋಸರು ಅಲ್ಲ, ಅದರಲ್ಲಿ ಒಬ್ಬಿಬ್ಬರೇನೋ ಇರ್ಬೋದು. ಅವರೆಲ್ಲರೂ ಕೊಂಡುಕೊಂಡು ಅಲ್ಲೇನು ಆಡಿ ಗೆದ್ದು ಬಂದರೆ ಸಂತೋಷ, ಕರ್ನಾಟಕದ ಒಂದು ಫ್ರಾಂಚೈಸಿ ಅನ್ನೋದಕ್ಕೆ. ಆದರೆ ಅದನ್ನ ವಿಧಾನಸೌಧ ಮೆಟ್ಟಲ ಮೇಲೆ ಸರ್ಕಾರಿ ಕಾರ್ಯಕ್ರಮದ ರೀತಿ ಆಯೋಜನೆ ಮಾಡಿದ್ದು ಕಾಂಗ್ರೆಸ್ನವರಿಗೆ ನಾಚಿಕೆ ಬರಬೇಕು. ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ, ರಾಜ್ಯ ಸರ್ಕಾರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಕ್ರೀಡಾಪಟುಗಳ ಗೆದ್ದು ಬಂದಾಗ ಬೇಕಾದ್ರೂ ಮಾಡಲಿ, ಆದ್ರೆ ಅವರು ಮಾಡಿದಂಥ ಸಂದರ್ಭದಲ್ಲಿ ಇವರ ಬೇಜವಾಬ್ದಾರಿತನದಿಂದ 11 ಮಂದಿ ಅಮಾಯಕ ಅಭಿಮಾನಿಗಳು ಸತ್ತು ಹೋದ್ರು. ಅಮಾಯಕ. ಅಲ್ಲಿಂದ ಕ್ರೀಡಾ ವಿಧಾನಸೌಧ ಕರ್ಸ್ಕೊಂಡು ವಿಧಾನಸೌಧ ಸ್ವತಃ ಮುಖ್ಯಮಂತ್ರಿ ಟ್ವೀಟ್ ಮಾಡ್ತಾರೆ, ನೀವೆಲ್ಲರೂ ಬನ್ನಿ, ಆ ವಿಜಯೋತ್ಸವನ ಆಚರಿಸಕ್ಕೆ ಬರ್ರಿ ಅಂತ ಹೇಳಿ ಬರೆದಂಥವ್ರು. ಅದರಲ್ಲಿ ನಾ ಮುಂದು ನೀ ಮುಂದು ಅಂತ ಫೋಟೋ ತೆಗೆಸಿರ್ತಾರೆ ಪ್ರತಿನಿಧಿಗಳು, ನೋಡಿದಿರಲ್ಲ. ಅವರು ಅವ್ರ ಮಕ್ಕಳ ಸಲುವಾಗಿ ಅದು ಕಾರ್ಯಕ್ರಮ, ಅವ್ರ ಶಾಸಕರ ಸಲುವಾಗಿ, ಅವ್ರ ಮಕ್ಕಳ ಸಲುವಾಗಿ, ಅವ್ರ ಸಲುವಾಗಿ ಕಾರ್ಯಕ್ರಮ ಮಾಡಿದ್ದದು, ಜನರ ಸಲುವಾಗಿ ಕಾರ್ಯಕ್ರಮ ಮಾಡಿದ್ದಲ್ಲ. ಆಗಿರ್ತಕ್ಕಂಥ ಅನಾಹುತಕ್ಕೆ ಬಲಿ ಮಾಡಿದ್ದ ಯಾರನ್ನ? ಪೊಲೀಸ್ ಅಧಿಕಾರಿಗಳು ಹೇಳಿದ್ರಂತೆ, ಇಲ್ಲ ನಮಗೆ ರಕ್ಷಣೆ ಕೊಡೋಕ್ಕಾಗಲ್ಲ, ನಮಗೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಒತ್ತಾಯಪೂರ್ವಕವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಾ ಮುಂದು ನೀವು ಅಂತ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತು ಆ ಕಡೆ ಅಲ್ಲಿ ಏನು ಅಭಿಮಾನಿಗಳು ಸಹಾಯಕತ್ತಾರೆ, ಇಲ್ಲಿ ಇವರು ಮುತ್ತು ಕೊಡಕತ್ತಾರೆ ಕಪ್ಪಿಗೆ. ಆದ್ರೆ ಅದರೊಳಗೆ ಎಲ್ಲರೂ ನಾವು ಮುಂದೆ ನಿಮ್ಮ ಅಂತ ಫೋಟೋ ತೆಗೆಸಿದ್ದಾರೆ. ಚುನಾವಣೆ ಬರಲಿ, ಜನ ಒಡ್ಸಾಡಿ ಪಾಠ ಕಲಿಸ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತನ್ನ ಬೇಡ. ಅದಕ್ಕೆ ಬಂಧುಗಳೇ, ಇವತ್ತು ಕಾಂಗ್ರೆಸ್ಸು ಪೂರ್ತಿ ಕೆಟ್ಟ ಹಾಳಾಗೋದು, ಏನಿಲ್ಲ. ಇನ್ನು ನೋಡ್ರಿ, ಇನ್ನೊಂದು ನವೆಂಬರ್ ಬಂತಂದ್ರೆ ಇನ್ನು ಚೇರಿಕೆ ಅವ್ರ ಕುಸ್ತಿ ಚಲೋ. ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ನಡುವೆ ನಾನು 5 ವರ್ಷ ಅಂತ ಈತ ಸಿದ್ದರಾಮಯ್ಯ, ನಾನು ಯಾಕೆ ಬಿಟ್ಟುಕೊಳ್ಳಿ ಅಂತ ಆತ. ಈ ಬೂದಿ ಮುಚ್ಚದ ಕೆಂಡ ಐತೆ. ನವೆಂಬರ್ ಒಳಗೆ ಇವ್ರು ಹೊಡೆದಾಡಿ ಎಲ್ಲಿ ಹೋಗೋರೋ ಗೊತ್ತಿಲ್ಲ.